ಕಾರವಾರದ ಕಾಳಿ ನದಿ ಸೇತುವೆ ಕುಸಿದು ನದಿಯಲ್ಲಿ ಬಿದ್ದ ಲಾರಿ ತೆರವು ಕಾರ್ಯಾಚರಣೆ ಬುಧವಾರ ನಡೆಯಿತು.
ಇತ್ತೀಚೆಗೆ ಕಾರವಾರದ ಕಾಳಿ ಸೇತುವೆ ಮುರಿದು ತಮಿಳುನಾಡು ಮೂಲದ ಲಾರಿಯೊಂದು ಚಾಲಕನ ಸಮೇತ ನದಿಗೆ ಬಿದ್ದಿತ್ತು. ಈ ವೇಳೆ ಲಾರಿ ಚಾಲಕನನ್ನ ರಕ್ಷಿಸಲಾಗಿತ್ತಾದರೂ ಲಾರಿ ನದಿಯಲ್ಲೇ ಇತ್ತು. ಲಾರಿ ತೆಗೆಯಲು ಕಡಲ ಉಬ್ಬರ ಅಡ್ಡಿಯಾಗಿತ್ತು. ಕಾಳಿ ನದಿಯಲ್ಲಿ ಸಂಪೂರ್ಣ ಲಾರಿ ಮುಳುಗಿದ್ದ ಕಾರಣ ಜಿಲ್ಲಾಡಳಿತ ಅದನ್ನ ಮೇಲೆತ್ತಲು ವಿಳಂಬ ಮಾಡಿತ್ತು. ಅದಕ್ಕಾಗಿ ಚಾಲಕ ಕಾಳಿ ನದಿಯಲ್ಲಿ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದ. ಈ ಹಿನ್ನೆಲೆಯಲ್ಲಿ ಬುಧವಾರ ಐಆರ್ಬಿ ಕಂಪನಿಯು ಲಾರಿ ತೆಗೆಯಲು ಕಾರ್ಯಾಚರಣೆ ನಡೆಸಿತು. ನಾಲ್ಕು ಕ್ರೇನ್ಗಳನ್ನು ತಂದು ಲಾರಿಗೆ ರೋಪ್ ಅಳವಡಿಸಿ ಮೇಲೆತ್ತಲು ಪ್ರಯತ್ನಿಸಿತ್ತು. ನೀರಿನ ಪ್ರಮಾಣ ಹೆಚ್ಚಿದ್ದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ವಿಳಂಬವಾಗಿ ನಡೆಯಿತು. Canara Plus News, Karwar.